ಎಲ್ಲರಿಗೂ ನಮಸ್ಕಾರ. ಸಾರಾ ಅಬೂಬಕರ್ ಅವರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಸಾರಾ ಅಬೂಬಕರ್ 30 ಜೂನ್ 1936, 10 ಜನವರಿ 2023 ಒಬ್ಬ ಭಾರತೀಯ ಕನ್ನಡ ಕಾದಂಬರಿ ಮತ್ತು ಸಣ್ಣ ಕಥೆಗಳ ಬರಹಗಾರ್ತಿ ಮತ್ತು ಅನುವಾದಕಿ. ಸಾರಾ 1936ರ ಜೂನ್ 30ರಂದು ಕೇರಳದ ಕಾಸರಗೋಡಿನಲ್ಲಿ ಜನಿಸಿದವರು. ಪುದಿಯಪುರಿ ಅಹಮದ್ ಮತ್ತು ಜೈನಬಿ ಅಹಮದ್ ದಂಪತಿಗಳಿಗೆ ಜನಿಸಿದವರು. ಅವರಿಗೆ ನಾಲ್ವರು ಸಹೋದರರು ಇದ್ದರು. ಕಾಸರಗೋಡಿನಲ್ಲಿರುವ ಅವರು ಮುಸ್ಲಿಂ ಕುಟುಂಬಗಳ ಸಮುದಾಯದಲ್ಲಿ ಶಿಕ್ಷಣ ಪಡೆದ ಮೊದಲ ಹುಡುಗಿಯರಲ್ಲಿ ಅವರೂ ಒಬ್ಬರು. ಸ್ಥಳೀಯ ಕನ್ನಡ ಶಾಲೆಯಿಂದ ಪದವಿ ಪಡೆದರು. ಅವರು ಶಾಲೆಯ ನಂತರ ವಿವಾಹವಾದರು ಮತ್ತು ಮುಂದೆ ನಾಲ್ವರು ಗಂಡು ಮಕ್ಕಳನ್ನು ಹೊಂದಿದರು. ಉನ್ನತ ಶಿಕ್ಷಣಕ್ಕೆ ಮಹಿಳೆಯರಿಗೆ ಪ್ರವೇಶವನ್ನು ನಿರ್ಬಂಧಿಸುವ ಸಮುದಾಯದ ರೂಢಿಗಳಿಂದ ತನ್ನ ಶಿಕ್ಷಣವನ್ನು ಮುಂದುವರಿಸುವ ಬಯಕೆ ಸೀಮಿತವಾಗಿದೆ ಮತ್ತು ಅವರು 1963ರಲ್ಲಿ ಮಾತ್ರ ಗ್ರಂಥಾಲಯ ಸದಸ್ಯತ್ವವನ್ನು ಪಡೆಯಲು ಸಾಧ್ಯವಾಯಿತು ಎಂದು ಅಬೂಬಕರ್ ಒಮ್ಮೆ ಹೇಳಿದ್ದಾರೆ. ಸಾರಾ ಅವರ ಪುಸ್ತಕಗಳು ಹೆಚ್ಚಾಗಿ ಕೇರಳ ಮತ್ತು ಕರ್ನಾಟಕದ ಗಡಿಯಲ್ಲಿರುವ ಕಾಸರಗೋಡು ಪ್ರದೇಶದಲ್ಲಿ ವಾಸಿಸುವ ಮುಸ್ಲಿಂ ಮಹಿಳೆಯರ ಜೀವನದ ಮೇಲೆ ಕೇಂದ್ರೀಕರಿಸುತ್ತವೆ. ಅವರು ತಮ್ಮ ಸಮುದಾಯದೊಳಗಿನ ಸಮಾನತೆ ಮತ್ತು ಅನ್ಯಾಯದ ವಿಷಯಗಳ ಮೇಲೆ ಕೇಂದ್ರೀಕರಿಸುತ್ತಾರೆ, ಧಾರ್ಮಿಕ ಮತ್ತು ಕೌಟುಂಬಿಕ ಗುಂಪುಗಳಲ್ಲಿನ ಪಿತೃಪ್ರಭುತ್ವದ ವ್ಯವಸ್ಥೆಗಳನ್ನು ಟೀಕಿಸುತ್ತಾರೆ. ಪ್ರಕಟಿತ ಕೃತಿಗಳು ಮತ್ತು ರೂಪಾಂತರಗೊಂಡ 1981ರಲ್ಲಿ ಅಬೂಬಕರ್ ತಮ್ಮ ಮೊದಲ ಲೇಖನ ಕೋಮು ಸಾಮರಸ್ಯದ ಕುರಿತಾದ ಸಂಪಾದಕೀಯವನ್ನು ಸ್ಥಳೀಯ ಕನ್ನಡ ಭಾಷೆಯ ಮಾಸಿಕ ಪತ್ರಿಕೆಯಾದ ಲಂಕೇಶ್ ಪತ್ರಿಕೆಗಳಲ್ಲಿ ಪ್ರಕಟಿಸಿದರು. ಇದರ ನಂತರ ಅವರು ಕಥೆಗಳು ಮತ್ತು ಕಾದಂಬರಿಗಳನ್ನು ಬರೆಯಲು ಪ್ರಾರಂಭಿಸಿದರು. ಅಬೂಬಕರ್ ಅವರ ಮೊದಲ ಕಾದಂಬರಿ ಚಂದ್ರಗಿರಿಯ ತೀರದಲ್ಲಿ 1981 ಅತ್ಯಂತ ಪ್ರಸಿದ್ಧವಾಗಿದೆ. ಇದನ್ನು ನಂತರ ವನಮಾಲಾ ವಿಶ್ವನಾಥ ಅವರ ಬ್ರೇಕಿಂಗ್ ಟೈಸ್ ಎಂದು ಇಂಗ್ಲಿಷ್ಗೆ ಮತ್ತು 1991ರಲ್ಲಿ ಶಿವರಾಮ್ ಪಡಿಕ್ಕಲ್ ಅವರು ಮರಾಠಿಗೆ ಅನುವಾದಿಸಿದರು. ಈ ಕಾದಂಬರಿಯನ್ನು ಆರಂಭದಲ್ಲಿ ಸ್ಥಳೀಯ ಮಾಸಿಕ ಪತ್ರಿಕೆ ಲಂಕೇಶ್ ಪತ್ರಿಕೆಯಲ್ಲಿ ಧಾರಾವಾಹಿ ರೂಪದಲ್ಲಿ ಪ್ರಕಟಿಸಲಾಯಿತು ಮತ್ತು ನಂತರ ಕಾದಂಬರಿಯಾಗಿ ಮರು ಪ್ರಕಟಿಸಲಾಯಿತು. ಇದು ಮೊದಲು ತನ್ನ ತಂದೆಯಿಂದ ಮತ್ತು ನಂತರ ತನ್ನ ಗಂಡನಿಂದ ಸ್ವಾತಂತ್ರ್ಯವನ್ನು ಪ್ರತಿಪಾದಿಸಲು ಪ್ರಯತ್ನಿಸುತ್ತಿರುವ ಯುವ ಮುಸ್ಲಿಂ ಮಹಿಳೆ ನಾದಿರಾ ಅವರ ಜೀವನವನ್ನು ಕೇಂದ್ರೀಕರಿಸುತ್ತದೆ. 1984ರಲ್ಲಿ ಅವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆಯಿತು. 1987ರಲ್ಲಿ ಅವರು ಅನುಪಮಾ ನಿರಂಜನ ಪ್ರಶಸ್ತಿಯನ್ನು ಪಡೆದರು. 1995ರಲ್ಲಿ ಅವರು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದರು. 1996ರಲ್ಲಿ ಅವರು ರತ್ನಮ್ಮ ಹೆಗ್ಗಡೆ ಮಹಿಳಾ ಸಾಹಿತ್ಯ ಪ್ರಶಸ್ತಿಯನ್ನು ಪಡೆದರು.
ಕರ್ನಾಟಕ ಸರ್ಕಾರದಿಂದ 2001ರಲ್ಲಿ ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ, 2008ರಲ್ಲಿ ಅವರಿಗೆ ಮಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪದವಿ ನೀಡಲಾಯಿತು. 2002ರಲ್ಲಿ ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆಗಾಗಿ ನೃಪತುಂಗ ಪ್ರಶಸ್ತಿ ಕೂಡ ಲಭಿಸಿದೆ. ಇವರಿಗೆ ಅನೇಕ ಸಾಹಿತ್ಯ ಪ್ರಶಸ್ತಿಗಳು ದೊರೆತಿವೆ. ಸಾಹಿತ್ಯ ಪರಿಷತ್ತಿನ, ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿಯ ಪುರಸ್ಕಾರಗಳು ಪ್ರಖ್ಯಾತ. ಸಾರಾ ಅಬೂಬಕರ್ ಅವರು ಕನ್ನಡದಲ್ಲಿ ಮೊದಲ ಮುಸ್ಲಿಂ ಮಹಿಳೆ ಕಾದಂಬರಿಕಾರ್ತಿ ಎಂಬ ಹೆಸರು ಪಡೆದವರು. ಭದ್ರತೆಗಿಂತ ಹೆಚ್ಚಾಗಿ ಅಸಮಾನತೆ ಮತ್ತು ನ್ಯಾಯಕ್ಕಾಗಿ ಹೆಜ್ಜೆ ಹಾಕಿದವರು. ಜನವರಿ 2023ರಲ್ಲಿ ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ರಾತ್ರಿ 8 ಗಂಟೆಗೆ ಅಂತಿಮ ನಿಧನ ಹೊಂದಿದರು. ಎಲ್ಲರಿಗೂ ಧನ್ಯವಾದಗಳು.